ಪ್ರಭು ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳುತ್ತಾನೆ, ನಾನು ಒಂದು ನಿಮಿಷ ಕೂಡ ಏನನ್ನೂ ಮಾಡದೇ ಇರಲಾಗದು. ನಾನು ಈ ಪ್ರಪಂಚದ ವಿಷಯಗಳಿಂದ ಅಥವಾ ಈ ಬ್ರಹ್ಮಾಂಡದ ಸಮಸ್ಯೆಗಳಿಂದ ಕೇವಲ ಒಂದೇ ಒಂದು ನಿಮಿಷ ದೂರ ಸರಿದರೂ ಆಗ ಇಡೀ ವಿಶ್ವವೇ ಮುರಿದು ಬೀಳುತ್ತದೆ. ಹಾಗಾಗಿ ಇದು ಏನನ್ನು ತೋರಿಸುತ್ತದೆ ಎಂದರೆ, ಯಾರೋ ಒಬ್ಬರ ಸತತ ಪ್ರಯತ್ನ ಈ ವಿಶ್ವದ ನಿರ್ವಹಣೆಗೆ ಬೇಕು. ಆ ಅತ್ಯಂತ ಪವಿತ್ರವಾದ ಸ್ಥಿತಿಯಿಂದ ನಮ್ಮ ಗುಣಮಟ್ಟದ ಇಳಿಕೆಯಾಗಿ ನಾವಿಂದು ಹೀಗಿದ್ದೇವೆ. ನಾವೊಂದು ಹೊಸ ಪವಿತ್ರವಾದ ಆತ್ಮವಾಗಿ ಅನುಭವಿಸಿದ ಆ ಅತ್ಯುನ್ನತ ಸ್ಥಿತಿಯಿಂದ ಇಂದು ಏನಾಗಿದ್ದೇವೋ ಆ ಸ್ಥಿತಿಗೆ ಬಂದಿದ್ದೇವೆ. ನಾನು ಈ ಪ್ರಶ್ನೆಯನ್ನು ನನ್ನ ಗುರುಗಳಿಗೆ ಕೇಳಿದಾಗ ಅವರು ಹೇಳಿದರು, ಆಗ ಪವಿತ್ರತೆ ಇದ್ದರೂ ಆರಂಭದಲ್ಲಿ ಆತ್ಮದಲ್ಲಿ ಯಾವ ಸಂಸ್ಕಾರಗಳು ಇರಲಿಲ್ಲ. ಪ್ರತಿ ಆತ್ಮದಲ್ಲೂ ಒಂದು ವ್ಯಕ್ತಿತ್ವವಿತ್ತು. ಈ ವ್ಯಕ್ತಿತ್ವ ಅಹಂಕಾರವನ್ನು ನಿರ್ಮಿಸಿತು. ನಾನು, ನನ್ನದು, ನನಗಾಗಿ, ಅದು ನಮ್ಮನ್ನು ಉಳಿದ ದೈವಿ ರಾಜ್ಯದಿಂದ ಪ್ರತ್ಯೇಕ ಮಾಡಿತು ಮತ್ತು ನಾವು ಹೊಸ ಸ್ತರದ ಪ್ರಜ್ಞೆಗಳನ್ನು ಪ್ರೇರಣೆಯಿಂದ ಹೊರಹಾಕಲು ಆರಂಭಿಸಿದೆವು. ಈಗ ವಿಜ್ಞಾನವು ವ್ಯವಸ್ಥೆಗಳಲ್ಲಿರುವ ಅಸ್ವಸ್ಥತೆ, ಎಂಟ್ರೋಪಿಯ ಬಗ್ಗೆ ಮಾತನಾಡುತ್ತದೆ. ಈ ಬ್ರಹ್ಮಾಂಡವು ಹೇಗೆ ಮುರಿದು ಬೀಳುತ್ತಿಲ್ಲ ಎಂದು ಯಾರಾದರೂ ಆಶ್ಚರ್ಯಪಡಬಹುದು. ಇದರ ಪಾಲನೆ ಪೋಷಣೆಯನ್ನು ಯಾರು ಮಾಡುತ್ತಿದ್ದಾರೆ? ಮತ್ತು ಅದು ಕೆಟ್ಟು ಅಸ್ತವ್ಯಸ್ತವಾಗದಂತೆ ಯಾರು ತಡೆಯುತ್ತಿದ್ದಾರೆ? ಇದರ ಬಗ್ಗೆ ಗೊತ್ತಿಲ್ಲದವರಿಗೆ ಎಂಟ್ರೋಪಿ ಎಂದರೆ ಒಂದು ವ್ಯವಸ್ಥೆ ಕೆಟ್ಟು ಅಸ್ತವ್ಯಸ್ತವಾಗಿರುವುದರ ಪರಿಣಾಮ, ಅದೆಷ್ಟು ವಿನಾಶಕಾರಿಯಾಗಿ ಅಸಮತೋಲನವಾಗಿದೆ ಎಂಬ ಪ್ರಮಾಣ. ಒಂದು ಆರ್ಥಿಕ ಪ್ರಪಂಚದಲ್ಲಿ ಅಥವಾ ವೃತ್ತಿಪರ ಜಗತ್ತಿನಲ್ಲಿ ಅಥವಾ ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಥವಾ ಒಂದು ಕೌಟುಂಬಿಕ ಜೀವನದಲ್ಲಿ ಅಥವಾ ಮಕ್ಕಳಿಗೆಂದು ನಾವೊಂದು ಕೋಣೆಯನ್ನು ನೀಡಿ, ನನ್ನ ಮಗ ಅಥವಾ ಮಗಳೇ, ಇದು ನಿನ್ನ ಕೋಣೆ ಎನ್ನುತ್ತೇವೆ. ನಾವು ಅವರಿಗೆ ಪುಸ್ತಕಗಳನ್ನು, ಆಟಿಕೆಗಳನ್ನು, ಸಂಗೀತದ ಧ್ವನಿ ಸುರುಳಿಗಳ ಕಾಣಿಕೆ ನೀಡುತ್ತೇವೆ.
ಮಕ್ಕಳಿಗೆ ಬಟ್ಟೆಗಳನ್ನು ಕಾಣಿಕೆ ನೀಡುತ್ತೇವೆ. ಅವರದನ್ನು ವರ್ಗೀಕರಿಸಿ ವ್ಯವಸ್ಥಿತವಾಗಿ ಬಟ್ಟೆಗಳನ್ನು ಸರಿಯಾದ ಸ್ಥಳದಲ್ಲಿ ಇಡಬೇಕು. ಧ್ವನಿ ಸುರುಳಿಗಳನ್ನು ಸರಿಯಾದ ಕಡೆಯಲ್ಲಿ, ಆಟದ ಸಾಮಾನುಗಳನ್ನು ತಕ್ಕ ಸ್ಥಳದಲ್ಲಿ ಇಡಬೇಕು. ಸ್ನಾನದ ನಂತರ ಅವರು ತಮ್ಮ ಕಾಲು ಚೀಲಗಳನ್ನು ಅತ್ತಿತ್ತ ಬೀಸಾಕಿ ಒಳ ವಸ್ತ್ರಗಳನ್ನು, ಬಟ್ಟೆಗಳನ್ನು ಚೆಲ್ಲಾಪಿಲ್ಲಿಯಾಗಿ ಎಸೆದರೆ ಪಾಪದ ತಾಯಿ ಅವೆಲ್ಲವನ್ನು ಸರಿಯಾಗಿ ಜೋಡಿಸಿಡಬೇಕಾಗುತ್ತದೆ. ಆಕೆ ಮಾಡದಿದ್ದರೆ ಇನ್ನಾರೋ ಮಾಡುತ್ತಾರೆ. ಕುಟುಂಬವು ಶ್ರೀಮಂತವಾಗಿದ್ದರೆ ಕೆಲಸದಾಕೆ ಬಂದು ಅದನ್ನು ಸರಿಪಡಿಸಬಹುದು. ಯಾರಾದರೂ ಒಬ್ಬರು ಮಾಡಲೇಬೇಕು. ವಸ್ತುಗಳನ್ನು ಒಪ್ಪವಾಗಿರಿಸಲು ಸ್ವಲ್ಪ ಮಟ್ಟಿನ ಪ್ರಯತ್ನ ಬೇಕು. ಈ ಸರಿಪಡಿಸುವ ಶಕ್ತಿಯ ಪ್ರಯತ್ನವಿಲ್ಲದಿದ್ದರೆ ವ್ಯವಸ್ಥೆ ಮುರಿದು ಬೀಳುತ್ತದೆ. ನಾವು ಯಾವುದೇ ರೀತಿಯ ಸರಿಪಡಿಸುವ ಪ್ರಯತ್ನಗಳನ್ನು ಮಾಡುತ್ತಿಲ್ಲ. ನಾವು ಗಮನವನ್ನು ಹರಿಸುತ್ತಿಲ್ಲ. ನಮ್ಮ ಯೋಚನೆ, ವಿಚಾರಗಳು ಹೇಗಿವೆ ಎಂಬುದರ ಬಗ್ಗೆ ಅವುಗಳ ಗುಣಮಟ್ಟ ತಗ್ಗುತ್ತಿದೆ. ವಿಚಾರ ಯೋಚನೆಗಳನ್ನು ನಿಯಂತ್ರಿಸದೇ ಇರುವುದರಿಂದ ನಮ್ಮ ಕ್ರಿಯೆಗಳೂ ಕೂಡ ಸರಿಯಾಗಿ ವ್ಯವಸ್ಥಿತ ರೀತಿಯಲ್ಲಾಗುತ್ತಿಲ್ಲ. ಅದರ ಪರಿಣಾಮ ಸಂಪೂರ್ಣ ಅವ್ಯವಸ್ಥೆ. ಹೀಗೆ ನಮ್ಮ ಕಡೆಯಿಂದ ಪ್ರಜ್ಞಾಪೂರ್ವಕವಾದ ಪ್ರಯತ್ನವಿಲ್ಲ. ನಾವು ಮಾಡುವ ಕೆಲಸಗಳನ್ನು ಸರಿಯಾಗಿ ನಿಯಂತ್ರಿಸಲು ಮುಂಚಿತವಾದ ಯೋಜನೆಗಳಿಲ್ಲ. ಆ ಪವಿತ್ರತೆಯನ್ನು ಕಾಪಾಡಿಕೊಳ್ಳಲು ನಮ್ಮ ಕಡೆಯಿಂದ ಶಕ್ತಿಯನ್ನು ವ್ಯಯಿಸುತ್ತಿಲ್ಲ. ಆ ಸರಳತೆಯನ್ನು ಕಾಪಾಡಿಕೊಳ್ಳಲು, ನಮ್ಮೆಲ್ಲರಲ್ಲೂ ಇರುವ ಸಹಜತೆಯನ್ನು ಕಾಪಾಡಿಕೊಳ್ಳಲು ಪ್ರಯತ್ನಿಸುತ್ತಿಲ್ಲ. ನಮ್ಮ ಕಡೆಯಿಂದ ಇಷ್ಟೊಂದು ಪ್ರಯತ್ನದ ಕೊರತೆ ಇದೆ. ಸ್ವಲ್ಪವೇ ಅದರ ಕಡೆ ಗಮನ ಹರಿಸಿದರೂ ಅದನ್ನು ಬದಲಾಯಿಸಬಹುದು. ನೋಡಿ, ನೀವು ದೇವತೆಗಳ ವಿಷಯಕ್ಕೆ ಬಂದರೆ ಶ್ರೀಕೃಷ್ಣನು ಗೀತೆಯಲ್ಲಿ ಹೇಳುತ್ತಾನೆ, ನಾನು ಒಂದು ನಿಮಿಷ ಕೂಡ ನಿಷ್ಕ್ರಿಯನಾಗಿರುವುದಿಲ್ಲ. ನಾನು ಈ ಜಗತ್ತಿನ ವಿಷಯಗಳಿಂದ, ವಿಶ್ವಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಂದ ಕೇವಲ ಒಂದೇ ಒಂದು ನಿಮಿಷ ದೂರ ಸರಿದರೂ ಸಂಪೂರ್ಣ ವಿಶ್ವವೇ ಮುರಿದು ಬೀಳುತ್ತದೆ. ಇದು ಏನನ್ನು ತೋರಿಸುತ್ತದೆ ಎಂದರೆ, ಯಾರೋ ಒಬ್ಬರು ಅದರ ನಿರ್ವಹಣೆಗಾಗಿ ತಮ್ಮ ಪ್ರಯತ್ನವನ್ನು ಮಾಡಬೇಕಾಗುತ್ತದೆ.